ನಾವು ಚಿಕ್ಕವರಿದ್ದಾಗ ಅಪ್ಪ ಅಮ್ಮ ನಮ್ಗೊಂದು ಮಾತು ಹೇಳ್ತಾ ಇದ್ರು, ಮಗನೇ ನೀನು ದೊಡ್ಡವನಾದ್ಮೇಲೆ ಒಳ್ಳೆ ಕೆಲಸಗಳನ್ನ ಮಾಡಿ ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಬೇಕು ಅಂತ. ಅದನ್ನ ನಾವು ದೊಡ್ಡವರಾದ್ಮೇಲೆ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಟ್ವಿ ಅಂತ ಅನ್ಸುತ್ತೆ. ನಾವು ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಳ್ಳೋ ಪ್ರಯತ್ನದಲ್ಲಿ ನಾವು ನಮ್ ತನನೇ ಮರೆತು ಬೇರೆಯವ್ರಿಗೆ ಒಳ್ಳೆಯವನು ಅನ್ನೋ ರೀತಿ ಬದುಕೋ ಪ್ರಯತ್ನ ಮಾಡಕ್ ಶುರು ಮಾಡಿದ್ವಿ. ಆದ್ರೆ ರಿಯಾಲಿಟಿಲಿ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೆಲವ್ರ ದೃಷ್ಟಿಲಿ ನಾವು ಹೀರೋ ಆದ್ರೆ ಇನ್ ಕೆಲವ್ರ ದೃಷ್ಟಿಲಿ ನಾವು ವಿಲನ್. ಕೆಲವ್ರ ದೃಷ್ಟಿಯಲ್ಲಿ ನಾನು ಧೈರ್ಯಶಾಲಿ ಆದ್ರೆ ಇನ್ ಕೆಲವ್ರ ದೃಷ್ಟಿಲಿ ನಾನು ಹೇಡಿ. ಒಂದಿಷ್ಟು ಜನಕ್ಕೆ ನನ್ನ ಮಾತು ಕೇಳಿ ಖುಷಿ ಆದ್ರೆ ಒಂದಿಷ್ಟು ಜನಕ್ಕೆ ನನ್ನ ಮಾತು ಕಂಡ್ರೆ ಇರಿಟೇಷನ್. ಕೆಲವರಿಗೆ ನಾನು ಜೊತೆಗಿದ್ರೆ ನೆಮ್ಮದಿ, ಇನ್ ಕೆಲವರಿಗೆ ನನ್ನ ನೆರಳು ಕಂಡ್ರೆ ಸಾಕು ಕುದೀತಾರೆ. ಕೆಲವರಿಗೆ ನಾನು ದೇವ್ರ ಕೊಟ್ಟ ವರ ಆದ್ರೆ ಇನ್ ಕೆಲವರಿಗೆ ನಾನು ಶನಿ ಮನೆ ಹಾಳ. ನೀವು ಒಳ್ಳೆಯವನು ಅನ್ಸ್ಕೊಳ್ಳೋಕೆ ನೀವು ಏನೇ ಪ್ರಯತ್ನ ಮಾಡಿ ಸಮಾಜ ನಿಮ್ಮನ್ನ ಅದರದೇ ಆದಂತ ದೃಷ್ಟಿಯಲ್ಲಿ ನೋಡುತ್ತೆ. ಅದು ಯಾವತ್ತೂ ನೀವು ಅಂದ್ಕೊಂಡಾಗೆ ನಿಮ್ಮನ್ನ ಸ್ವೀಕರಿಸಲ್ಲ. ಇದನ್ನೆಲ್ಲ ಅನುಭವಿಸಿದಾಗ ಕೊನೆಗೆ ಒಂದು ದಿನ ಗೊತ್ತಾಗುತ್ತೆ, ದೇವ್ರು ಕೊಟ್ಟಿರೋ ಒಂದೇ ಒಂದು ಈ ಅಮೂಲ್ಯ ಜೀವನನ ಇನ್ನೊಬ್ಬರ ಹತ್ರ ಒಳ್ಳೆಯವನು ಅನ್ಸ್ಕೊಳ್ಳೋಕೆ ಬದುಕೋದ್ರ ಬದಲು ನಮಗೆ ನಾವು ಒಳ್ಳೆಯವನು ಅನ್ನೋ ರೀತಿ ಬದುಕೋದು ಉತ್ತಮ. ನೀವು ಒಳ್ಳೆಯವರು ಅನ್ನೋದು ನಿಮ್ಮ ಹೃದಯಕ್ಕೆ ಅರ್ಥ ಆದ್ರೆ ಸಾಕು, ಇತರರ ಹೃದಯಕ್ಕೆ ಅರ್ಥ ಆಗೋ ಅವಶ್ಯಕತೆ ಇಲ್ಲ.